Hi guys, welcome to Keerthi Akilesh channel. So ಇದು ಸೋಮನಹಳ್ಳಿ ಹಬ್ಬದ part two video. So the day, so ಆ ಊರಹಬ್ಬ ಯಾವತ್ತಾಗಿತ್ತೋ ಅದು. ಸೊ ಇಲ್ಲಿ ನೋಡಿ, ನಾವು ಆರತಿ ಏನು ಮಾಡಿದ್ವಿ ಅಂದರೆ, ನಮ್ಗೆ ಗೊತ್ತಿರೋರೆಲ್ಲ ಒಂದು ಹತ್ತು ಹದಿನೈದು ಜನ ಗ್ಯಾಂಗು ಒಂದೇ ಕಡೆ ಆರ್ಡರ್ ಕೊಟ್ಟು ಕೊಟ್ಬಿಟ್ಟಿದ್ವಿ. ಸೊ ಅವರು ಒಂದಿನ ಮುಂಚೆನೇ ನಮಗೆ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಆರತಿ ಅಂತ ಹೇಳಿದ್ರು. ಸೊ ಏಯ್ಟ್ ಓ ಕ್ಲಾಕ್ ಆಗ ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗುತ್ತೆ, ಟ್ರಾಫಿಕ್ ಎಲ್ಲ ಇರುತ್ತೆ ಅಂತ. ಸೊ ಒಂದಿನ ಒನ್ ಒನ್ ನೈಟ್ ಮುಂಚೆನೇ ತೊಗೊಂಬಂದು ಕೊಟ್ಟಿದ್ರು. ಸೊ ಇವ್ರು ತೊಗೊಂಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಮಧ್ಯರಾತ್ರಿ ಟೂ ಥರ್ಟಿಗೇನೋ ತೊಗೊಂಬಂದು ಕೊಟ್ಟರು. ಸೊ ಆರತಿ ತುಂಬಾ ಚೆನ್ನಾಗಿ ಮಾಡಿದರು. ಆಲ್ಮೋಸ್ಟ್ ನಮ್ಮ ಗ್ಯಾಂಗ್ ಎಲ್ಲ ಒಂದೇ ಥರ ಮಾಡಿಸಿದ್ವಿ, ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಲೇಟ್ ಆಗೋಯ್ತು. ಸೊ ಇಲ್ಲೇನಂದರೆ ಆಲ್ಮೋಸ್ಟ್ ಟಮಟೆ ಹಿಂದೆ ಎಲ್ಲರೂ ಹೋಗೋದು. ಸೊ ಮುಂದೆ ದೇವ್ರು ಹೋಗ್ತಾ ಇರುತ್ತೆ. ಸೊ ಅದ್ರ ಹಿಂದೆ ಎಲ್ಲ ಹೆಣ್ಮಕ್ಳು ಜಾಯ್ನ್ ಆಗೋದು. ಒಬ್ಬೊಬ್ಬರು ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಲಕ್ಷಣವಾಗಿ ಸೀರೆ ಉಟ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. Each and every one over there, ಎಲ್ಲರೂ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಬ್ಬದ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಈ ಸಿಚುವೇಶನಲ್ಲಿ ಆ ಸಾಂಗ್ ನೆನಪು ನೆನಪಾಗುತ್ತೆ, ಗುಂಪು ಗುಂಪಲ್ಲಿ ಗೌರಿ ಗಂಗೆ. That was really suiting on that day for ನಮ್ಮೂರು. ಆ ಊರು ಈ ಸಾಂಗ್ ಸೂಟ್ ಆಗ್ತಾಯಿತ್ತು ಅವತ್ತು. ಸೊ ಎಲ್ಲರೂ ಆಲ್ಮೋಸ್ಟ್ ಇದು ನೈನ್ ನೈನ್ ಥರ್ಟಿ ಇಷ್ಟು ಅಷ್ಟರಲ್ಲೇ ಎಲ್ಲರೂ ಕೆಲಸ ಮಾಡಿ ಎಷ್ಟು ಬೇಗ ಜಾಯ್ನ್ ಆಗಿದ್ದಾರೆ. ಸೊ ಇದು ತುಂಬಾ ಲೈಕ್ ಪ್ರೊಸೆಷನ್ನೇ ಒಂದು ನೈನ್ ಒನ್ ಒನ್ ಅವರ್ ಆಯಿತು, ಲೈಕ್ ಊರೆಲ್ಲ ತಿರ್ಕೊಂಡು. ಸೊ ಇಲ್ಲಿ ಬಂದು ಇದು ಫೈನಲ್ ಕೊಂಡ ನಡೀತಿತ್ತಲ್ಲ ಆ ಜಾಗ ಟೈಮಲ್ಲಿ. ಸೊ ನೋಡಿ ಇಲ್ಲಿ ಎಷ್ಟು ಜನ ಇದ್ದೀವಿ ಅಂದರೆ, ಆ್ಯಂಡ್ ತುಂಬಾ ಡಿಫ್ರೆಂಟಾಗಿ ಆರತಿ ತೊಗೊಂಬಂದಿದ್ರು. ಸೊ ಆರತಿ ಬಂದು ಏನು ಏನಿತ್ತಂದರೆ ಆನೆ ಥರ ಆರತಿ ಇತ್ತು, ಲೈಕ್ ಫುಲ್ ಲಕ್ಷ್ಮೀ ದೇವ್ರ ಥರ ಆರತಿ ಇತ್ತು. ನೋಡಿ, ಇದೆಲ್ಲ ಅದಾಗಿ ಬಂದಿದ್ಮೇಲೆ ಸೀನ್ಸು. ಸೊ ಆರತಿ ತೊಗೊಂಡಾಗ ಫುಲ್ ಜೋಶಾಗಿ ಹೋದ್ವಿ. ಸೊ ಬರೋಷ್ಟರಲ್ಲಿ ಫುಲ್ ಟಯರ್ಡು. ಸೊ ಬರೋಷ್ಟರಲ್ಲಿ ಊಟ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಸೊ ಮುದ್ದೆ ತೊಳಸ್ತಾ ಇದ್ರು. ಸೀರಿಯಸ್ಲಿ ನಮ್ಗೆ ಬಂದಿದ್ದ ಭಟ್ರು ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಪಪ್ಪಾಗೆ, ಊಟ ತುಂಬಾ ಚೆನ್ನಾಗಿತ್ತು, ಸ್ಪೆಷಲಿ ಮಟನ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. So it was really good. ನಾವು ಲೈಕ್ ಊಟ ಸ್ಟಾರ್ಟ್ ಆಗೋಗಿತ್ತು ನಾವು ಹೋಗೋಷ್ಟರಲ್ಲಿ. ಸೊ ಜಾಸ್ತಿ ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ. ಸೊ ಎಲ್ಲರೂ ಮನೆ ತುಂಬ ಇದ್ರಲ್ಲ, ಅಲ್ಲಿ ಇಲ್ಲಿ ಓಡಾಡೋದೇ ಜಾಸ್ತಿ ಆಗೋಗಿತ್ತು ಮಾತಾಡಿ. ಸೊ ಇದು ಬಂದು ಊರಹಬ್ಬದ ಅಷ್ಟೇ ನನ್ನ ಹತ್ರ ಕ್ಲಿಪ್ಪಿಂಗ್ಸ್ ಇರೋದು. ಇದು ಬಂದು ನೆಕ್ಸ್ಟ್ ಡೇ. ಸೊ ಈ ನೆಕ್ಸ್ಟ್ ಡೇ ಒಂದು ರಿಚುವಲ್ಸ್ ಇದೆ ಊರಬ್ಬ ಆಗಿದ ತಕ್ಷಣ. ಸೊ ಅದನ್ನು ಮಾಡ್ತಾ ಇದ್ದಾರೆ. It was really fun. ಇದೂ ನೋಡಿ. ಸೊ ಇದೆಲ್ಲ ಟಮಟೆ ಎಲ್ಲ ಹೊಡ್ಕೊಂಡು ಇದು ದೇವರೆಲ್ಲ ಬರುತ್ತೆ. ಸೊ ನೀರಲ್ಲಿ ಆಟ ಆಡೋದು, ಅರ್ಶಿಣದ ನೀರಲ್ಲಿ ಆಟ ಆಡೋದು. ಸೊ ನಸ್ ನಾನು ಗ್ಲಿಮ್ಸ್ ಹಾಕ್ತೀನಿ, you can go through it. It was really like Holi festival. No age limit, no what to say. ಮಕ್ಕಳು, ಚಿಕ್ಕವರು, ಹೆಣ್ಮಕ್ಳು ಎಲ್ಲ ಅವತ್ತು ಹೋಲಿ ಥರ ಆಡಿ ಫುಲ್ ಕುಣಿದಾಡ್ಬಿಟ್ವಿ. ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ನೋಡಿ, ಇದು ಈವ್ನಿಂಗ್ ಡೊಳ್ಳು ಕುಣಿತ ಮತ್ತು ಬೇರೆ ದೊಡ್ಡ ದೊಡ್ಡ ಬೊಂಬೆ ಎಲ್ಲ ತಂದು ತುಂಬಾ ಚೆನ್ನಾಗಿ ಊರಬ್ಬ ಪ್ರೊಸೆಷನ್ ಮಾಡಿದ್ರು. ಸೊ ನೀವು ಕಮ್ಮಿಂಗ್ ವೀಡಿಯೋಸಲ್ಲಿ ನೋಡ್ಬೋದು, ಒಂದು ಗ್ಲಿಮ್ಸಲ್ಲಿ ನೀವು ಚಿ ಇದು ಮಾಡ್ಬೋದು. ಸೊ ನಾವೆಲ್ಲ ಗರ್ಲ್ಸ್ ಎಲ್ಲ ಫುಲ್ ಡ್ಯಾನ್ಸ್ ಆಡ್ತಾ ಇದ್ದೀವಿ ನೋಡಿ. ಸ್ಪೆಷಲಿ ಏನಂದರೆ ಈ ವಿಡಿಯೋನಲ್ಲಿ ನಾನು ನಮ್ಮ ಪಪ್ಪ ಡ್ಯಾನ್ಸ್ ಆಡಿದ್ದೀವಿ. You can like glimpse ಹಾಕಿರ್ತೀನಿ, you should search on it. Okay, ಚಲೋ.
Guys, I don't know ಈ ವಿಡಿಯೋ ಜಸ್ಟಿಫಿಕೇಶನ್ ಕೊಡ್ತಾ ಇದೆಯೋ ಇಲ್ವೋ, ಬಟ್ ಬೇರ್ ಐಸ್ ನೋಡೋಕ್ಕೆ ಲಿಟ್ರಲಿ it was colourful. ನಮ್ಮೂರು ಫುಲ್ ಕಲರ್ಫುಲ್ ಧೂಮ್ ಧೂಮ್ ಮಚಾಲೆ ಥರನೇ ಇತ್ತು. ಸೊ ಇಲ್ಲಿ ನೋಡಿ, ಇವರು ಪಾಪ ಕ್ರಾಸ್ ಮಾಡೋಕ್ಕೆ ಕಷ್ಟಪಡ್ತಾ ಇದ್ದಾರೆ. ಸೊ ಅಪ್ಪ ಬಿಸಿಲಾಗುತ್ತೆ ಅಂತ ಈ ಗ್ರೀನ್ ಮೇಲ್ಗಡೆ ಮ್ಯಾಟ್ ಎಳ್ದಿದ್ರು, ಮ್ಯಾಟ್ ಥರದ ಶ್ಯಾಡೋ ಬರೋ ಥರ. So it was really fun. Like ನಾನು ನಿಮಗೆಲ್ಲ ಏನು ಹೇಳ್ಬೇಕಂದ್ರೆ, ಪ್ಲೀಸ್ ಎಂಜಾಯ್ the moment. ಈ ಕ್ಷಣ, ಈ ಟೈಮ್ ಮತ್ತೆ ಸಿಗಲ್ಲ. ಸೊ ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಆ ಟೈಮಲ್ಲಿ ಅವರು ನಗಿ, ಜೊತೆಲಿರೋರ್ಗೂ ನಗಿಸಿ. Be cool, positive. So signing off. Please wait for Golu's ನಾಮಕರಣಸ್ vlog. Bye.